ಊರಲ್ಲಿ ಬೇರೆ ಮನೆಗಳಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರಿ?
ಕಾಡಿನ ಕಡೆ ಹೋದವರು ಮರಳಿ ಬರ್ತಾನೆ ಇಲ್ಲ ಬುದ್ಧಿ. ಎಲ್ಲರಿಗೂ ತುಂಬಾ ಆತಂಕ ಆಗಿದೆ.
ಎಲ್ಲರ ಮನೇಲೂ ಇದೇ ಥರ ಆಗ್ತಿದೆ ಅಂತಂದರೆ ಇದರ ಹಿಂದೆ ಏನೋ ರಹಸ್ಯ ಇರೋ ಹಾಗಿದೆ. ನೀವಿರೋದು ಜಾನಕಿಪುರ ಅಲ್ವಾ?
ಹೌದು ಬುದ್ಧಿ.
ಅಂದರೆ ನಾವೀಗ ಅದೇ ಕಾಡಂತಾನೆ ದಾಟ್ಕೊಂಡು ಬಂದಿದ್ದು.
ಹೌದು, ಅದೇ ಕಾಡಿನ ಮಧ್ಯದಿಂದನೇ ನಾವು ಬಂದಿದ್ದು. ಆದರೆ ನಮಗೆ ಅಂಥದ್ದೇನು ವಿಚಿತ್ರವಾದದ್ದು ಕಾಣಿಸ್ಲೇ ಇಲ್ವಲ್ಲ?
ಅಯ್ಯೋ ಹೌದಾ? ನಮ್ಮೂರಿನ ಜನಗಳು ಆ ಕಾಡಿನ ಕಡೆ ಯಾರೂ ಹೋಗ್ತಿಲ್ಲ. ಹೋದವರು ಹಿಂತಿರುಗಿ ಬರ್ತಾನೆ ಇಲ್ಲ ಬುದ್ಧಿ.
ಕಾಡಿನ ತುಂಬ ಏನೋ ಹೊಗೆ ತುಂಬಿಕೊಂಡಿದೆ. ಅದ್ರೊಳಗಡೆ ಹೋದವರು ಮಾಯ ಆಗ್ತಾ ಇದ್ದಾರೆ. ಆ ಹೊಗೆನ ನಾವು ನೋಡಿದೀವಿ, ಊರಲ್ಲಿರೋರು ಎಲ್ಲರೂ ನೋಡಿದ್ದಾರೆ.
ಇವ್ರು ಹೇಳ್ತಾ ಇರೋ ಥರದ ಅನುಭವ ಯಾವುದು ನಮ್ಗೆ ಆಗೇ ಅಲ್ವಲ್ಲ ಬುದ್ಧಿ? ಇದೇನಿದು?
ನೋಡೋಣ, ಈ ಥರ ಜನ ಮಾಯ ಆಗ್ತಾ ಎಷ್ಟು ದಿನ ಆಯಿತು?
ಎರಡು ದಿನ ಕಳೀತು ಬುದ್ಧಿಗಳೇ.
ಇದು ಯಾಕೋ ಗಂಭೀರ ಸಮಸ್ಯೆ ಆಗೋ ಥರ ಕಾಣಿಸ್ತಾ ಇದೆ. ಆದರೆ ಯಾರೂ ಆತಂಕ ಪಡಬೇಡಿ, ಎಲ್ಲದಕ್ಕೂ ಒಂದು ಪರಿಹಾರ ಅಂತ ಇದ್ದೇ ಇರುತ್ತೆ. ಆದರೆ ನಾವು ಸಮಸ್ಯೆಯ ಆಳಕ್ಕಿಳಿದು ನೋಡಬೇಕಾಗತ್ತೆ.
ಏನೋ ನಿಮ್ಮನ್ನೇ ನಂಬ್ಕೊಂಡು ಬಂದಿದ್ದೀವಿ ಬುದ್ಧಿ.
ನಮ್ಮ ಬುದ್ಧಿಗಳು ಒಂದ್ಸಲ ಸಮಸ್ಯೆ ನಿವಾರಣೆಗೆ ಹೊರಟು ನಿಂತ್ರೆ ಆ ಸಮಸ್ಯೆಗೆ ಪರಿಹಾರ ಸಿಕ್ಕೇ ಸಿಗತ್ತೆ. ನೀವೇನು ಚಿಂತೆ ಮಾಡಬೇಡಿ, ಈಗಲಾದ್ರೂ ಭೋಜನ ಮಾಡಿ.
ಅಯ್ಯೋ, ನೀವ್ಯಾರು ಇಷ್ಟೊತ್ತಾದ್ರೂ ಭೋಜನ ಮಾಡಿಲ್ವಾ?
ಬುದ್ಧಿಗಳು ಬರೋವರೆಗೂ ನಾವ್ಯಾರೂ ತಿನ್ನಲ್ಲ ಅಂತ ಹೇಳ್ತಿದ್ರು. ಎಷ್ಟು ಹೇಳಿದ್ರು ಕೇಳಲೇ ಇಲ್ಲ.
ಛೇ, ಹಾಗೆಲ್ಲ ಮಾಡಬೇಡಿ. ರಾತ್ರಿ ಆಗಿದೆ, ಇಲ್ಲೇ ಭೋಜನ ಮಾಡಿ ಇವತ್ತಿಲ್ಲೇ ಉಳ್ಕೊಂಡು ನಾಳೆ ಬೆಳಗ್ಗೆ ಹೋಗಿ. ಹ್ಞೂ
ಆಯ್ತು ಬುದ್ಧಿ.
ಬನ್ನಿ, ಭೋಜನ ಬಡಿಸ್ತೀನಿ.
ಇದೇನಿದು ಬುದ್ಧಿ, ಮನುಷ್ಯರು ಮಾಯ ಆಗೋದು ಅಂದರೆ ವಿಚಿತ್ರವಾಗಿದೆ ಅಲ್ವಾ? ಅದು ಅಲ್ಲದೆ ಇವ್ರು ಹೇಳ್ತಿರೋ ಯಾವ ಅನುಭವನೂ ನಮಗಾಗಿಲ್ಲ.
ಹೌದು, ಸಮಸ್ಯೆಗೆ ಸ್ವಲ್ಪ ಗೊಂದಲ ಸ್ವರೂಪ ಇದೆ. ಆದರೆ ಪ್ರತಿ ಸಮಸ್ಯೆಗಳು ಹೀಗೆ ಕೇಳಿದ ಕೂಡಲೇ ಒಂದ್ಸಲಿ ಗಲಿಬಿಲಿ ಆಗುತ್ತೆ, ಇದನ್ನು ಹೇಗಪ್ಪ ಸರಿ ಮಾಡೋದು ಅಂತ. ಆದರೆ ನಿಧಾನವಾಗಿ ಯೋಚನೆ ಮಾಡಿದಾಗ, ಅದರ ಆಳಕ್ಕಿಳಿದಾಗ ಕಗ್ಗಂಟು ಬಿಡಿಸ್ಕೊಳ್ತಾ ಹೋಗುತ್ತೆ. ಅದಕ್ಕೆ ಬೇಕಾಗಿರೋದು ತಾಳ್ಮೆ ಅಷ್ಟೇ. ನಾವು ನಾಳೆನೇ ಈ ವಿಚಾರ ಏನು ಅಂತ ಕಂಡುಹಿಡಿಬೇಕಾಗುತ್ತೆ, ತಡ ಮಾಡೋ ಹಾಗಿಲ್ಲ.